ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶಾಂತಿಗೋಸ್ಕರ ರೋಹಿಣಿ ಸರ ತಗೊಂಡು ಬಂದಿರ್ತಾಳೆ. ನಿನ್ನನ್ನು ಯಾರೋ ತಗೊಂಡು ಬರೋಕೆ ಹೇಳಿದ್ದು, ನನಗಿದೆಲ್ಲ ಏನು ಬೇಡ, ಎತ್ಕೊಂಡು ಹೋಗು ಅಂತ ಶಾಂತಿ ರೋಹಿಣಿಗೆ ಬೈತಾಳೆ. ಅತ್ತೆ, ನಿಮಗೋಸ್ಕರ ಅಂತ ತೊಗೊಂಡು ಬಂದೆ, ನಮ್ಮಮ್ಮ ಇದ್ದಿದ್ರೆ ನಾನು ಅವ್ರಿಗೆ ಕೊಡ್ತಿದ್ದೆ, ಈಗ ನೀವೇ ನಮ್ಮಮ್ಮ, ನಿಮಗೆ ಅಂತ ತೊಗೊಂಡು ಬಂದಿದ್ದೀನಿ, ಇದನ್ನು ಇಲ್ಲಿ ಇಟ್ಟು ಹೋಗ್ತೀನಿ, ತಗೊಳ್ಳೋದು ಬಿಡೋದು ನಿಮಗೆ ಸೇರಿದ್ದು ಅಂತ ರೋಹಿಣಿ ಅದನ್ನು ಟೇಬಲ್ ಮೇಲೆ ಇಟ್ಟು ರೂಮ್ ಒಳಗೆ ಹೊರಟೋಗ್ತಾಳೆ. ಲೇ, ಏನಕ್ಕೋ ಇಲ್ಲಿ ಇಟ್ಟೋದ್ಲು ಅಂತಾಳೆ ಶಾಂತಿ ಮನೋಜ್ಗೆ. ಅಮ್ಮ, ನಿನಗೋಸ್ಕರ ಅಲ್ವೇ ನಮ್ಮ ತಂದಿರೋದು, ತುಂಬ ಹಳೇದಮ್ಮ, ತುಂಬ ಚೆನ್ನಾಗಿರುತ್ತೆ, ತಗೊಳಮ್ಮ ಅಂತಾನೆ ಮನೋಜ. ಅಂದರೆ ನಾನು ಇದನ್ನೆಲ್ಲ ನೋಡೇ ಇಲ್ಲ ಅಂತ ಹೇಳ್ತಿದ್ಯಾ ಅಂತಾಳೆ ಶಾಂತಿ. ಆಗ ಅಲ್ಲೇ ಇದ್ದಂಥ ರಂಗನಾಥ್ ಅವರು, ಏ ಶಾಂತಿ, ನಿನಗೆ ಬೇಡ ಅಂದರೆ ಬಿಡೆ, ಏನಕ್ಕೆ ಈ ಥರ ಜಗಳ ಮಾಡ್ತೀಯಾ, ಏ ಮನೋಜ ಅವಳಿಗೆ ಬೇಡವಂತೆ ಎತ್ಕೊಂಡು ಹೋಗು ಅಂತಾರೆ. ಮನೋಜ್ ಏನಾದರೂ ಎತ್ಕೊಂಡು ಬಂದ್ಬಿಡ್ಬೋದು ಅಂತ ರೋಹಿಣಿ ಬಾಗ್ಲಲ್ಲೇ ನಿಂತು ಬಗ್ಗಿ ಬಗ್ಗಿ ನೋಡ್ತಾ ಇರ್ತಾಳೆ. ರವಿ ಶ್ರುತಿಗೆ ಚಾಲೆಂಜ್ ಮಾಡಿತ್ತಲ್ಲ, ಐನೂರು ರೂಪಾಯಿ ಕೊಡು ಅಂತ ಕೇಳ್ತಿರ್ತಾನೆ. ಇನ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅಂತಾಳೆ ಶ್ರುತಿ. ರಂಗನಾಥ್ ಅವರು ಹಾಗೆ ಹೇಳಿದ ತಕ್ಷಣವೇ ಮನೋಜ ಗೋಲ್ಡ್ ಚೈನ್ ಇರೋ ಬಾಕ್ಸ್ನ ಎತ್ಕೊಂಡು ಹೋಗೋಕೆ ಬರ್ತಾನೆ. ಆಗ ಶಾಂತಿ ಅವನ ಕೈ ಹಿಡಿದು ಎಳ್ದ್ಬಿಡ್ತಾಳೆ. ಅಯ್ಯೋ ಅಮ್ಮ ಅಮ್ಮ ಯಾಕಮ್ಮ ಅಂತಾನೆ ಮನೋಜ. ನಾನೇನೋ ಬೇಡ ಅಂತ ಹೇಳ್ದೆ, ಅವಳು ನನಗೋಸ್ಕರ ತಾನೇ ತಂದಿರೋದು, ನೀನು ಯಾಕೋ ತಗೋತಿದೀಯಾ ಅಂತಾಳೆ ಶಾಂತಿ. ಈ ಕಡೆ ಸೂರ್ಯ ಮೀನಾ ಮೀನಾ ಅಂತ ಮನೆಯೊಳಗೆ ಬರ್ತಾನೆ. ಎಲ್ಲಿದೀಯಮ್ಮ ಮೀನಾ, ಬೇಗ ಬಾ ಅಂತ ಅನ್ನೋವಾಗ ಶಾಂತಿ, ಏಯ್ ಕಿರ್ಚ್ಕೋಬೇಡವೋ, ನೀನು ಎಷ್ಟು ಕಿರ್ಚ್ಕೊಂಡ್ರು ಅವಳು ಹೊರಗಡೆ ಬರಲ್ಲ ಅಂತಾಳೆ. ಯಾಕೆ ಬರಲ್ಲ ಅಂತಾನೆ ಸೂರ್ಯ. ಆ ಮಹಾರಾಣಿ ಇನ್ನೂ ಮನೆಗೆ ಬಂದಿಲ್ಲ ಅಂತಾಳೆ ಶಾಂತಿ. ಬಂದಿಲ್ವಾ, ಇಷ್ಟೊತ್ತಿಗೆ ಬಂದ್ಬಿಡ್ಬೇಕಾಗಿತ್ತಲ್ಲ ಅಂತಾನೆ ಸೂರ್ಯ. ಹೌದು, ಏನೆಲ್ಲ ಒಂದು ಕಡೆ ಸೇರಿಸ್ಬಿಟ್ಟಿದ್ದೀರಾ, ಏನಾದರೂ ಸಮಸ್ಯೆನಾ ಅಂತಾನೆ ಸೂರ್ಯ. ಸಮಸ್ಯೆ ಎಲ್ಲ ಏನೂ ಇಲ್ವೋ, ಅಲ್ಲಿ ನೋಡು ಅಂತಾನೆ ರವಿ. ಸೂರ್ಯ ಗೋಲ್ಡ್ ಬಾಕ್ಸ್ನ ಕೈಯಲ್ಲಿ ಇಟ್ಕೋತಾನೆ. ಓಲ್ಡ್ ಮಾಡೆಲ್ ಚೈನು ಅಂತಾಳೆ ಶ್ರುತಿ. ಆ ಸೂರ್ಯ ಆ ಚೈನ್ನ ಕೈಯಲ್ಲಿ ಇಟ್ಕೊಂಡು ನೋಡ್ತಿರೋವಾಗ ಮೀನಾ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟಿಯ ಮೀನಾ, ನಿನಗೆ ನೂರು ವರ್ಷ ಆಯಸ್ಸು ಅಂತಾನೆ ಸೂರ್ಯ. ಸಕ್ಕರೆ ಈಗ ತಾನೇ ಮಹಾರಾಣಿ ಇನ್ನೂ ಬಂದಿಲ್ಲ ಅಂತ ಹೇಳ್ತಿದ್ರು, ಅಷ್ಟರಲ್ಲೇ ಬಂದ್ಬಿಟ್ಟೆ ನೋಡು ಅಂತಾನೆ ಸೂರ್ಯ. ಏನಿದು ಚಿನ್ನದ ಸರನ ಅಂತಾಳೆ ಮೀನಾ. ಹೌದು ಮೀನಾ, ಚೆನ್ನಾಗಿದೆ ಅಲ್ವಾ ಅಂತ ಸೂರ್ಯ ಹೇಳುವಾಗ ಮನೋಜ, ಏಯ್ ಅದನ್ನ ರೋಹಿಣಿ ಅಮ್ಮನಿಗೋಸ್ಕರ ತಂದಿರೋದು, ತೆಗೆದಿಡು ಅಂತಾನೆ. ಏನು ಸಕ್ಕರೆಗ ಪಾರ್ಲರಮ್ಮ ತಂದಿರೋದ, ನಿಜನಾ ಅಂತಾನೆ ಸೂರ್ಯ. ಏಯ್ ನೀನಂತೂ ಆ ಥರದ್ನೆಲ್ಲ ನೋಡೇ ಇರಲ್ಲ, ಎತ್ಕೊಂಡೋಗ್ಬಿಟ್ಟಿಯಾ ಇಡೋ ಅಲ್ಲಿ ಅಂತಾನೆ ಮನೋಜ. ಇವ್ರೇನಕ್ಕೆ ಅದನ್ನೆಲ್ಲ ಎತ್ಕೊಂಡು ಹೋಗ್ತಾರೆ, ಆ ಥರ ಇವರು ಆಸೆ ಪಡೋರೇ ಅಲ್ಲ ಅಂತಾಳೆ ಮೀನಾ. ಆಗ ಸೂರ್ಯ ನೀನಿರು ಮೀನಾ ಅಂತೇಳಿ, ನನಗೀಗ ಅರ್ಥ ಆಗ್ತಿದೆ, ಸಕ್ಕರೆ ಹೇಗಿದ್ರು ಸರಿಯಾಗಿ ಮಾತಾಡಲ್ಲ, ಪಾರ್ಲರಮ್ಮ ಸಕ್ಕರೆಗೆ ಈ ಚಿನ್ನದ ಸರ ಕೊಟ್ಟು ಹೊಲಿಸ್ಕೊಳಕ್ ನೋಡ್ತಿದ್ದಾರೆ, ಇದೇ ತಾನೇ ಅವ್ರ ಪ್ಲಾನು ಅಂತ ಸೂರ್ಯ ಹೇಳ್ತಾನೆ. ಮೀನಾ, ನಾಳೆಯಿಂದ ನೀನು ಒಂದು ಕೆಲಸ ಮಾಡು, ಪಾರ್ಲರಮ್ಮ ಸಕ್ಕರೆಗೆ ಚಿನ್ನದ ಸರ ಕೊಡೋ ಹಾಗೆ ನೀನು ಕೂಡ ನಾಳೆಯಿಂದ ಸಕ್ಕರೆಗೆ ಎರಡು ಮೊಳ ಹೂ ಕೊಡು, ಆಗ ನಿನ್ನ ಮೇಲೂ ಕೋಪ ಬರಲ್ಲ ಸಕ್ಕರೆಗೆ ಅಂತಾನೆ. ಏಯ್ ನೀನು ಮಾತಾಡೋದನ್ನ ನಿಲ್ಸೋ, ಈ ಶಾಂತಿ ಹೂವು ಚಿನ್ನಕ್ಕೂ ಒಲಿಯೋಳಲ್ಲ ಅಂತಾಳೆ. ನಾನು ಈ ಚಿನ್ನನೆಲ್ಲ ಕಾಣದೇ ಇದ್ದೀನ ಅನ್ನೋವಾಗ ಹೌದಾ ಮೀನಾ, ಹಾಗಾದರೆ ಇದನ್ನ ನೀನು ತಗೋ ಅಂತಾನೆ ಸೂರ್ಯ. ಏನ್ರಿ ಬೇರೆಯವ್ರ ಚಿನ್ನ ಎಲ್ಲ ನಮಗೇನಕ್ಕೆ, ನಾವು ಕಷ್ಟಪಟ್ಟು ನಾವೇ ತಗೋಬೇಕು, ಇನ್ನೊಬ್ರಿಗೆ ಅಂತ ತಂದಿರೋದನ್ನ ನಾವೇ ತಗೋಬೇಕು ಅಂತಾಳೆ ಮೀನಾ. ಈ ಚಿನ್ನದ ಸರ ಯಾರಿಗೂ ಬೇಡವಂತೆ ಮೀನಾ, ನೀನು ತಗೋ ನಡಿ ಅಂತಾನೆ ಸೂರ್ಯ. ನಾನೇನು ಈ ಚಿನ್ನದ ಸರನ ಬೇಡ ಅಂತ ಹೇಳಲಿಲ್ಲ, ಆ ಗುಂಗ್ರಿ ತಗೊಳ್ಳಿ ಅಂತ ಹೇಳಿದ್ರಲ್ಲ ಅದಕ್ಕೆ ನಾನು ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳ್ದೆ ಅಂತಾಳೆ. ಅದಕ್ಕೋಸ್ಕರ ಯಾರಿಗೂ ಬೇಡ ಅಂದರೆ ನೀನು ತಗೊಂಡೋಗ್ಬಿಡೋದಾ, ಏನೋ ಓಸಿಲ್ ಸಿಗುತ್ತೆ ಅಂತ ನೀನು ಹೆಂಡತಿಗೆ ತೊಗೊಂಡೋಗ್ತಿದ್ಯಾ ಅಂತಾಳೆ ಶಾಂತಿ. ಅತ್ತೆ ನಾನು ಬೇಕು ಅಂತ ಕೇಳಲೇ ಇಲ್ಲ, ಇದ್ರ ಅವಶ್ಯಕತೆ ನನಗಿಲ್ವೇ ಇಲ್ಲ ಅಂತಾಳೆ ಮೀನಾ. ಏಯ್ ಕೊಡೋ ಈ ಕಡೆ ಅಂತ ಸೂರ್ಯನ ಕೈಲಿದ್ದ ಚಿನ್ನದ ಸರದ ಬಾಕ್ಸ್ನ ಕಿತ್ಕೋತಾಳೆ ಶಾಂತಿ. ಕಿತ್ಕೊಂಡು ಒಳಗೋಗ್ತಿರುವಾಗ ರಂಗನಾಥ್ ಅವರು ಕೈ ಹಿಡ್ದು ಎಳಿತಾರೆ. ಲೇ ಶಾಂತಿ, ಬೇಡ ಅಂತ ಹೇಳ್ದಿಯಲ್ಲೇ ಅಂತಾರೆ ರಂಗನಾಥ್ ಅವರು. ಬೇಡ ಅಂತೇನೋ ಹೇಳ್ದೆ, ಆದರೆ ಮನೋಜ್ ಹೇಳಿದ್ನಲ್ಲ ತಗೊಳಮ್ಮ ಅಂತ, ಅವನಿಗೋಸ್ಕರ ತಗೋತಿದ್ದೀನಿ ಅಂತಾಳೆ ಶಾಂತಿ. ಅಪ್ಪ ಏನಪ್ಪ ಇದು, ಅಮ್ಮ ತಗೊಂಡೋಗ್ಬಿಟ್ರು ಅಂತಾನೆ ರವಿ. ರೋಹಿಣಿ ಸರ ತಂದ್ಕೊಟ್ಟಿರೋದೇ ಇವಳು ತಗೊಳ್ಳಿ ಅಂತ, ಅವಳು ಅದನ್ನು ತಗೊಂಡೋದ್ಲು, ನಾವು ಮಾತಾಡಿ ಏನು ಪ್ರಯೋಜನ ಅಂತಾರೆ ರಂಗನಾಥ್ ಅವರು. ಏಯ್ ನಾನು ಹೇಳಲಿಲ್ವಾ ಫೈವ್ ಹಂಡ್ರೆಡ್ ಕೊಡು ಈಗ ಅಂತಾಳೆ ಶ್ರುತಿ. ನಾನು ಹೇಳ್ತಿರೋದೆಲ್ಲ ಕರೆಕ್ಟಾಗೇ ಇರುತ್ತೆ, ನೀನು ನಿನ್ನ ಕೆಲಸಕ್ಕೂ ಸಹ ರಿಸೈನ್ ಮಾಡು ಅಂತ ರವಿಗೆ ಹೇಳ್ತಾಳೆ ಶ್ರುತಿ. ಅದೆಲ್ಲ ಆಗದೆ ಇರೋ ಮಾತು ಅಂತ ರವಿ ಅಲ್ಲಿಂದ ಎದ್ದೋಗ್ತಿರ್ತಾನೆ. ಏ ಇರೋ ಅಂತ ಶ್ರುತಿ ರವಿ ಹಿಂದೆ ಹೋಗ್ತಾಳೆ. ನೋಡ್ತೀಯ ಮೀನಾ, ಈ ಪಾರ್ಲರಮ್ಮ ಭಯಂಕರ ಕೇಳಿ ಮೀನಾ, ಸಕ್ಕರೆನ ಹೇಗೆ ಹೊಲಿಸ್ಕೋಬೇಕು ಅಂತ ಈ ಅಮ್ಮನಿಗೆ ಚೆನ್ನಾಗೇ ಗೊತ್ತಿದೆ ಅಂತ ಸೂರ್ಯ ಹೇಳುವಾಗ ಮೀನಾ ಅದೆಲ್ಲ ಬಿಡಿ, ನಾನೀಗ ನಿಮ್ಗೊಂದು ವಿಷಯ ಹೇಳಬೇಕು, ನಾಳೆ ನಿಮಗೆ ಕೆಲಸ ಇದೆಯಾ ಅಂತ ಕೇಳ್ತಾಳೆ. ಅದೇನೂ ಇಲ್ಲ, ಅದೇನು ವಿಷಯ ಅಂತ ಹೇಳು ಅಂತಾನೆ ಸೂರ್ಯ. ನಾಳೆ ಕನಕ ನಮ್ಮನ್ನ ದೇವಸ್ಥಾನಕ್ಕೆ ಕರೆದಿದ್ದಾಳೆ ಅಂತಾಳೆ. ದೇವಸ್ಥಾನಕ್ಕ ಏನಕ್ಕೆ ಅಂತಾನೆ ಸೂರ್ಯ. ಈ ವಿಷಯನ ನಾನು ನಿಮ್ಗೆ ಹೇಳಲೇ ಇಲ್ಲ, ಕನಕ ಯಾರನ್ನ ಲವ್ ಮಾಡ್ತಿದ್ದಾಳೆ ಅಂತಾಳೆ. ಕನಕನ ನಮ್ಮ ಕನಕನ ಲವ್ ಮಾಡ್ತಿದ್ದಾಳ ಅಂತಾನೆ ಸೂರ್ಯ. ಹೇಳಲೇ ಇಲ್ಲ ನನಗೆ ಅಂತಾನೆ ಸೂರ್ಯ. ಅವಳು ನಿಮ್ಮ ಜೊತೆ ಹೇಳ್ಬೇಡ ಅಂತ ಹೇಳಿದ್ಲು ಅಂತಾಳೆ ಮೀನಾ. ನನಗೆ ನಂಬಿಕೆನೇ ಬತ್ತಿಲ್ಲ ಮೀನಾ, ಅವಳು ಕೂಡ ಲವ್ ಮಾಡ್ತಿದ್ದಾಳ ಅಂತಾನೆ ಸೂರ್ಯ. ಅದ್ರಲ್ಲಿ ತಪ್ಪೇನ್ರಿ ಇದೆ ಅಂತಾಳೆ ಮೀನಾ. ತಪ್ಪೇನಿಲ್ಲ, ನೀನು ಹೇಳೋ ಹಾಗೆ ಅವಳಿಗೂ ಮದುವೆ ಆಗೋ ವಯಸ್ಸಾಯ್ತಲ್ವಾ ಅಂತಾನೆ. ಅವಳೇ ಹುಡುಗನ ಹುಡ್ಕೊಂಡ್ಬಿಟ್ಲಾ ಅಂತ ಸೂರ್ಯ ಹೇಳೋವಾಗ, ಏ ಇನ್ನೂ ಅಮ್ಮನ ಜೊತೆ ಆ ವಿಷಯನ ಹೇಳೇ ಇಲ್ಲ, ಮೊದಲು ನಾವಿಬ್ಬರು ನೋಡಿ ಒಪ್ಪಿಗೆ ಕೊಟ್ಟು ಮಾತಾಡಿದ ಮೇಲೇ ಅಮ್ಮನಿಗೆ ಹೇಳ್ಬೇಕು ಅಂತ ಹೇಳಿದ್ದಾಳೆ ಅಂತಾಳೆ ಮೀನಾ. ಹುಡುಗ ಹಾಗಿರಬೇಕು ಹೀಗಿರಬೇಕು ಅಂತ ಕಂಡೀಷನ್ ಹಾಕಿ ಈಗ ಆ ಹುಡುಗನ ಸರಿ ಅಂತ ಒಪ್ಕೊಂಡ್ಬಿಟ್ಟಿದ್ದಾಳ ಅಂತಾನೆ ಸೂರ್ಯ. ಅದೆಲ್ಲ ಒಪ್ಪಿಗೆ ಆದ್ಮೇಲೆ ತಾನೇ ಲವ್ ಮಾಡಿರೋದು ಅಂತಾಳೆ ಮೀನಾ. ಚಿಕ್ಕ ಚಿಕ್ಕವರೆಲ್ಲ ಲವ್ ಮಾಡ್ತಿದ್ದಾರೆ ಅಂತಾನೆ ಸೂರ್ಯ. ಏನು ದೊಡ್ಡವ್ರು ಲವ್ ಮಾಡ್ತಾರಾ ಅಂತಾಳೆ ಮೀನಾ. ಚಿಕ್ಕ ಹುಡುಗಿ ಅಲ್ವಾ ಮೀನಾ, ಅದಕ್ಕೆ ಹೇಳ್ದೆ, ಯಾರನ್ನೂ ನಂಬಕ್ಕಾಗಲ್ಲ ಇವಾಗ ಅಂತಾನೆ ಸೂರ್ಯ. ಕನಕ ಒಳ್ಳೆ ಹುಡುಗನ್ನೇ ನೋಡಿರ್ತಾಳೆ ಬಿಡಿ ಅಂತಾಳೆ ಮೀನಾ. ಹೌದೌದು, ಎಲ್ಲ ವಿವರಗಳನ್ನು ತಿಳ್ಕೊಂಡಿರ್ತಾಳೆ ಅವಳು. ನಾವು ಹೋಗಿ ಮಾತಾಡಿ ಎಲ್ಲ ಒಪ್ಪಿಗೆ ಆದರೆ ಮದುವೆಗೆ ಸಿದ್ಧತೆ ಮಾಡ್ಕೊಳ್ಳೋದೆ ಅಂತಾನೆ ಸೂರ್ಯ. ನಾನು ಅದನ್ನೇ ಅಂದ್ಕೊಂಡಿದ್ದೀನಿ ಅಂತಾಳೆ ಮೀನಾ. ಒಳ್ಳೇದೇ ಅಲ್ವಾ, ನಾಳೆ ಹೋಗ್ಬಿಡೋಣ ಬಿಡು ಅಂತಾನೆ ಸೂರ್ಯ. ಈ ಕಡೆ ಶಾಂತಿ ರೋಹಿಣಿ ಕೊಟ್ಟಿರೋ ಚಿನ್ನದ ಸರ ಹಾಕೊಂಡು ಮಿರರ್ ಮುಂದೆ ನೋಡ್ಕೋತಿರ್ತಾಳೆ. ಇನ್ನೊಂದು ಕಡೆ ರೋಹಿಣಿ ಮನೋಜ್ ಮೇಲೆ ಕೋಪ ಮಾಡಿಕೊಂಡು ಡ್ರೆಸ್ಸಿಂಗ್ ಟೇಬಲ್ ಮೇಲಿರೋ ಪರ್ಫ್ಯೂಮ್ ಬಾಟ್ಲನ್ನ ಕೆಳಗೆ ಬಿಸಾಕ್ತಾಳೆ. ಏನಕ್ಕೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ಯಾ ರೋಹಿಣಿ ಅಂತಾನೆ ಮನೋಜ.
ಏನು ಮಾಡಲಿ ನಾನು? ಈ ಮನೆಯಲ್ಲಿ ಯಾರಿಗೂ ನನ್ನ ಕಂಡ್ರೆ ಆಗಲ್ವೇ? ಇನ್ನು ನಾನು ಏನೇನು ಮಾಡಬೇಕು? ಅತ್ತೆಗೆ ನನ್ನನ್ನು ಕ್ಷಮಿಸೋಕ್ಕಾಗಲ್ವಾ? ನಿಜವಾಗ್ಲೂ ನಾನು ಅವ್ರ ಮೇಲೆ ಎಷ್ಟು ಮರ್ಯಾದೆ ಇಟ್ಕೊಂಡಿದ್ದೀನಿ ಗೊತ್ತಾ? ನಿಮ್ಮ ಅಮ್ಮಂಗೆ ಯಾಕೆ ಅದೆಲ್ಲ ಅರ್ಥ ಆಗ್ತಿಲ್ಲ? ಇನ್ನೂ ಎಷ್ಟು ಇನ್ಸಲ್ಟ್ ಮಾಡ್ತಾರೆ ನನ್ನನ್ನು? ಯಾಕ್ರಿ ಆ ಥರ ಇದ್ದಾರೆ ಅವರು? ಯಾವ ಸೊಸೆನಾದರೂ ಅತ್ತೆಗೆ ಇಷ್ಟೊಂದು ಕಾಸ್ಟ್ಲಿ ಗಿಫ್ಟ್ನ ತಂದು ಕೊಡ್ತಾರಾ? ಇನ್ನು ಎಷ್ಟು ದಿನ ಅಂತ ಈ ಥರ ಎಲ್ಲ ನಡ್ಕೋತಾರೆ? ರೋಹಿಣಿ ಹಾಗನ್ನುವಾಗ ಮನೋಜ, ನಮ್ಮಮ್ಮ ನಿನ್ನ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ರು. ಈ ಮನೆಯಲ್ಲಿ ನನ್ನನ್ನು ಬಿಟ್ಟರೆ ಅವರು ನಿನ್ನನ್ನೇ ಜಾಸ್ತಿ ಇಷ್ಟಪಟ್ಟಿದ್ದು. ಆದರೆ ನೀನೇನು ಮಾಡಿದೆ? ಅವ್ರ ಜೊತೆನೇ ಸುಳ್ಳು ಹೇಳಿದೆ. ನಮ್ಮಮ್ಮ ಒಬ್ರನ್ನ ಕ್ಷಮಿಸೋದು ತುಂಬ ಕಷ್ಟ. ಇನ್ನು ಅವ್ರಿಗೆ ಸುಳ್ಳು ಹೇಳಿ ಏಮಾರ್ಸಿದ್ರು ಅಂದರೆ ಅದಿನ್ನೂ ಕಷ್ಟನೇ. ನಿನ್ನನ್ನು ಕ್ಷಮಿಸ್ತಾರೆ ಅಂತ ನನಗನ್ನಿಸ್ತಿಲ್ಲ ಅಂತಾನೆ ಮನೋಜ. ಒಂದು ಕಾಲದಲ್ಲಿ ನಿನ್ನನ್ನು ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ರಲ್ವಾ, ಈಗ ನಿನ್ನನ್ನು ಕೆಳಗಿಳಿಸಿದಾರೆ ಅಷ್ಟೇ ಅಂತಾನೆ ಮನೋಜ. ಅದನ್ನೇ ನಾನು ಕೇಳ್ತಿರೋದು. ತಲೆ ಮೇಲೆ ಹೊತ್ಕೊಂಡು ನನ್ನನ್ನು ಕೊಂಡಾಡೋದು ಬೇಡ, ಕೆಳಗಿಡೋದು ಬೇಡ. ಆಗ ಮನೋಜ, ರೋಹಿಣಿ ಅಮ್ಮ ಇಬ್ಬರು ಸೊಸೆಯರಿಗಿಂತ ನನ್ನ ಹತ್ರನೇ ಚೆನ್ನಾಗಿ ಮಾತಾಡ್ತಾರೆ ಅಂತ, ತುಂಬ ಚೆನ್ನಾಗಿ ನೋಡ್ಕೊಳ್ಳೋದು ಅಂತ ಸಂತೋಷ ಪಡ್ತಿದೀಯಲ್ಲ ಮನೋಜ. ಹಾಗನ್ನೋವಾಗ ಮನೋಜ್, ನೀವು ನನ್ನನ್ನು ಆಡ್ಕೊಂಡು ನಗ್ತಿದ್ದೀರಾ ಅಥವಾ ಹೊಗಳುತ್ತಿದ್ದೀರಾ ಅಂತಾಳೆ ರೋಹಿಣಿ. ನಿನ್ನನ್ನು ಹೊಗಳುವಾಗ ಖುಷಿ ಪಟ್ಟಿಯಲ್ಲ, ಈಗ ಬೈತಿದ್ದಾರೆ, ಈಗಲೂ ಹಾಗೆ ಇರು ಅಂತಾನೆ ಮನೋಜ. ಏನಕ್ಕೆ ನಾನು ಹಾಗಿರಬೇಕು? ಅವರು ನನ್ನನ್ನು ಕ್ಷಮಿಸೋಕ್ಕಾಗದೇ ಇರುವಷ್ಟು ತಪ್ಪು ಮಾಡಿದ್ದೀನ ನಾನು? ಅವರು ನನ್ನನ್ನು ಕ್ಷಮಿಸೋದೇ ಇಲ್ವಾ? ನೀವೇನು ಅವ್ರು ಹೇಳ್ದಾಗೆಲ್ಲ ಕೇಳ್ಕೊಂಡಿದ್ದೀರಾ? ಸತ್ಯವಾಗ್ಲೂ ಹೇಳ್ತಿದ್ದೀನಿ ಮನೋಜ್, ನಾನು ಅವ್ರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಅವ್ರನ್ನ ಬಿಟ್ಕೊಡ್ಬಾರ್ದು, ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ನಡೀತಿರೋದೆಲ್ಲ ನೋಡಿದ್ರೆ ನಾನು ಅಂದ್ಕೊಂಡಿರೋದೆಲ್ಲ ತಪ್ಪು ಅಂತ ನಂಗೆ ಅನ್ನಿಸ್ತಿದೆ. ರೋಹಿಣಿ, ಇದಕ್ಕೂ ಮೊದಲು ಯಾರಾದರೂ ನಿನ್ನನ್ನು ಬೈದರೆ ನಾನು ಕೇಳ್ತಿದ್ನೋ ಇಲ್ವೋ? ಅಮ್ಮ ಆ ರೀತಿ ಬೈದರೆ ನಾನು ಕೇಳೋಕ್ಕಾಗಲ್ಲ ಅಂತಾನೆ ಮನೋಜ. ಅದನ್ನೇ ಹೇಳ್ತಿರೋದು ನಾನು, ಯಾಕೆ ಕೇಳೋಕ್ಕಾಗಲ್ಲ ಅಂತಾಳೆ ರೋಹಿಣಿ. ನಾನು ಚಿಕ್ಕ ವಯಸ್ಸಿಂದನೂ ಅಮ್ಮ ಹೇಳ್ದಾಗೆ ಕೇಳ್ಕೊಂಡು ಬೆಳೆದಿರೋನು. ನಾನು ಇಷ್ಟು ಚೆನ್ನಾಗಿ ಇಷ್ಟು ದೊಡ್ಡವನಾಗಿ ಬೆಳೆದಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ಅಮ್ಮನೇ. ಇಷ್ಟೊಂದೆಲ್ಲ ಓದ್ಕೊಂಡಿದ್ದೀನಿ, ಇಷ್ಟು ಸಾಧನೆ ಮಾಡಿದ್ದೀನಿ ಅಂದರೆ ಅದಕ್ಕೆಲ್ಲ ಕಾರಣ ನಮ್ಮಮ್ಮನೇ. ಈ ಮನೆಯಲ್ಲಿ ನನ್ನ ಮೇಲೆ ನಂಬಿಕೆ ಇಟ್ಟು ಎಲ್ಲ ವಿಷಯದಲ್ಲೂ ನಮ್ಮಮ್ಮ ನನಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೆ ನನಗೆ ಅವ್ರ ಮೇಲೆ ತುಂಬ ಪ್ರೀತಿ. ನನಗೆ ಎಲ್ಲನೂ ಅಮ್ಮನೇ ಅಂತಾನೆ ಮನೋಜ. ಮತ್ತೇನಕ್ಕೆ ನನ್ನನ್ನು ಮದುವೆ ಆದ್ರಿ, ನಿಮ್ಮ ಅಮ್ಮನ ಮಗ ಹಾಗೆ ಇದ್ಬಿಡ್ಬೋದಿತ್ತಲ್ವಾ ಅಂತಾಳೆ ರೋಹಿಣಿ. ಇಲ್ಲಿ ಕೇಳು ರೋಹಿಣಿ, ಅಮ್ಮ ನಿನ್ನನ್ನು ಕ್ಷಮಿಸೇ ಕ್ಷಮಿಸ್ತಾರೆ. ನೀನು ತೊಗೊಂಡು ಬಂದಿದ್ದಿಲ್ಲ ಚೈನಾ, ಅದನ್ನು ಅಮ್ಮ ತೊಗೊಂಡಿದ್ದಾರೆ ಅಂತಾನೆ ಮನೋಜ್. ನೀನು ಏನು ಹೇಳ್ತಿದೀಯಾ ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಮನೋಜ್. ಎಲ್ಲನೂ ತಿಳ್ಕೊಂಡು ಮಾತಾಡ್ತಿದೀಯಾ ಅಥವಾ ಟೆನ್ಷನ್ ಆಗಲಿ ಅಂತ ಹೇಳ್ತಿದ್ಯಾ ಅಂತಾಳೆ ರೋಹಿಣಿ. ಏನು ಮನೋಜ್, ನಿಮ್ಮ ಅಮ್ಮಂಗೆ ನನ್ನ ಮೇಲೆ ನಂಬಿಕೆನೇ ಬರ್ತಿಲ್ಲ? ನಾನು ಅದನ್ನು ಅಲ್ಲಿಟ್ಟು ಒಳಗೆ ಬರೋವರೆಗೂ ಅವ್ರು ತೊಗೊಂಡೇ ಇಲ್ಲ ಅಂತಾಳೆ. ನೀನೀಗ ಈ ಚೈನ್ನ ಏನಕ್ಕೆ ತಂದ್ಕೊಟ್ಟೆ? ಅಮ್ಮನಿಗೋಸ್ಕರ ತಾನೇ ತಂದ್ಕೊಟ್ಟಿದ್ದು ಅಂತಾನೆ ಮನೋಜ್. ನಾನೇನೋ ತಂದ್ಕೊಟ್ಟೆ ಮನೋಜ್, ಆದರೆ ಅದೇ ರೀತಿ ಅದನ್ನು ತಗೊಂಡೋಗು ಅಂತ ಹೇಳ್ತಿದ್ದಾರೆ. ಇಲ್ಲಿ ಕೇಳಿ ಮನೋಜ್, ನಾನು ಆ ಚೈನ್ಗೆ ದುಡ್ಡು ಕೊಟ್ಟು ತೊಗೊಂಡು ಬಂದಿಲ್ಲ, ಯಾರೋ ಗಿರ್ವಿ ಇಟ್ಕೋತಾರಲ್ಲ ಅವ್ರ ಹತ್ರ ತೊಗೊಂಡು ಬಂದಿರೋದು. ಸಾಲ ಮಾಡಿ ಆ ಚೈನನ್ನು ತೊಗೊಂಡು ಬಂದಿದ್ದೀನಿ ಅಂತಾಳೆ. ಏನು ಸಾಲ ಮಾಡಿ ತೊಗೊಂಡು ಬಂದಿದ್ದೀಯಾ ಅಂತಾನೆ ಮನೋಜ್. ಮತ್ತೆ ಇನ್ನೇನು ಮಾಡೋಕ್ಕಾಗುತ್ತೆ ಮನೋಜ್, ತುಂಬ ಆಸೆ ಇಟ್ಕೊಂಡು ನಾನು ಆ ಚೈನ್ನ ತೊಗೊಂಡು ಬಂದೆ. ನೀನು ಯಾವತ್ತಾದರೂ ನನಗೆ ಸಪೋರ್ಟ್ ಮಾಡಿದೀಯಾ? ಈ ಮನೆಯಲ್ಲಿ ಯಾರಿಗೂ ನನ್ನ ಮೇಲೆ ಮರ್ಯಾದೆನೇ ಇಲ್ಲ.
ನಾನೊಂಥರ ಕಾಮಿಡಿ ಪೀಸ್ ಆಗಿಬಿಟ್ಟಿದ್ದೀನಿ. ನೀವು ಮೊದಲು ನನಗೆ ಸಪೋರ್ಟ್ ಮಾಡಿ ಮಾತಾಡೋದನ್ನ ಕಲೀರಿ, ಅದಾದ ನಂತರ ನಿಮ್ಮಮ್ಮನೇ ನನ್ನ ಹತ್ರ ಬರ್ತಾರೆ. ರೋಹಿಣಿ ಹಾಗನ್ನವಾಗ ಮನೋಜ್, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿತೆ ರೋಹಿಣಿ, ಅಮ್ಮನ ಕೋಪ ಸ್ವಲ್ಪ ತಣ್ಣಗಾಗಲಿ ಅಂತಾನೆ. ಈಗೇನಾದರೂ ಹೋಗಿ ನನ್ನ ಅಮ್ಮನ ಹತ್ರ ಮಾತಾಡಿದ್ರೆ ನನ್ನ ಮೇಲೇನೂ ಅಮ್ಮ ಬೇಜಾರು ಮಾಡ್ಕೋತಾರೆ. ಮನೋಜ್ ಹಾಗನ್ನವಾಗ ರೋಹಿಣಿ, ನಿಮ್ಮ ಅಮ್ಮನ ಜೊತೆ ನೀವು ಚೆನ್ನಾಗೇ ಇದ್ದೀರಲ್ವಾ, ಮತ್ತೇನಕ್ಕೆ ಸೈಲೆಂಟ್ ಆಗಿದ್ದೀರಾ? ನೀವು ಮಾಡ್ತಿರೋದೆಲ್ಲ ತಪ್ಪು ಅಂತ ಹೇಳಬೇಕಲ್ವಾ ಅಂತಾಳೆ ರೋಹಿಣಿ. ನೋಡು ರೋಹಿಣಿ, ಅಮ್ಮನ ಜೊತೆ ಮಾತಾಡಬೇಕು ಅಂದರೆ ಅಮ್ಮನ ರೂಟಲ್ಲೇ ಹೋಗಬೇಕು. ಒಳ್ಳೆ ಸಮಯ ನೋಡಿ ನಾನೇ ಅವ್ರ ಜೊತೆ ಮಾತಾಡ್ತೀನಿ. ಇದನ್ನೆಲ್ಲ ಚಿಕ್ಕ ಮಕ್ಳಿಗೆ ಹೇಳೋ ಹಾಗೆ ಹೇಳ್ತಿದ್ದೀರಲ್ಲ ಮನೋಜ್. ಈ ಮನೆಯಲ್ಲಿ ಸೂರ್ಯ ಮೀನಾಗೆ ಸಪೋರ್ಟ್ ಮಾಡ್ತಾರೆ, ರವಿ ಶ್ರುತಿಗೆ ಸಪೋರ್ಟ್ ಮಾಡ್ತಾರೆ. ಮೊದಲೇ ನೀವು ನನಗೆ ಸಪೋರ್ಟ್ ಮಾಡಲ್ಲ, ಇನ್ನು ನೀವು ನಿಮ್ಮ ಅಮ್ಮನ ಜೊತೆ ಮಾತಾಡ್ತೀರಾ ಅಂತಾಳೆ. ಅಮ್ಮನ ಜೊತೆ ಮಾತಾಡೋದು ಅಷ್ಟು ಸುಲಭನಾ ರೋಹಿಣಿ ಅಂತ ಮನೋಜ್ ಹೇಳೋವಾಗ, ಅದೆಲ್ಲ ಏನು ಬೇಡ ಬಿಡಿ, ಕೊನೆವರೆಗೂ ಹೀಗೆ ಇದ್ಬಿಡೋಣ, ನಡೆಯೋದೆಲ್ಲ ನಡೀತಾನೆ ಇರಲಿ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಶ್ರುತಿ ರವಿಗೆ ನಾನು ಹೇಳೋದು ಕೆಲಸ ಮಾಡಿದ್ಯಾ ಅಂತಾಳೆ. ಏನು ಮಾಡಬೇಕು ಅಂತಾನೆ ರವಿ. ನಾನು ಹೇಳಿದ್ದು ನಿನಗೆ ಅರ್ಥ ಆಗಲಿಲ್ವಾ? ನಾನು ರಿಸೈನ್ ಮಾಡ್ತೀನಿ ಅಂತ ನಿನ್ನ ಬಾಸ್ಗೆ ಹೇಳ್ಬಿಟ್ಟು ಬಂದ್ಯಾ ಅಂತಾಳೆ. ನೀನು ಮಾತಾಡ್ತಿರೋದು ಏನೂ ಅರ್ಥ ಆಗ್ತಿಲ್ಲ, ಅರ್ಥ ಆಗೋ ಹಾಗೆ ಹೇಳು ಅಂತಾನೆ ರವಿ. ನೀನು ನನ್ನ ಡಿಸಿಷನ್ನ ಕೇಳೋ ಥರ ಇಲ್ಲ ಅಂತ ಅನಿಸ್ತಿದೆ, ಅದಕ್ಕೆ ನಾನು ಡಿಸೈಡಿಗೆ ಬಂದಿದ್ದೀನಿ, ಅದೇನು ಅಂತ ಕೇಳೋಕ್ಕಾಗಲ್ವ ನಿನಗೆ ಅಂತಾಳೆ ಶ್ರುತಿ. ಹೇಳದೇ ಇದ್ದರೆ ನೀನೆಲ್ಲಿ ಬೀಳ್ತೀಯಾ ಹೇಳು ಅಂತಾನೆ ರವಿ. ರವಿ ಈ ಥರ ಮಾತಾಡ್ತಿದೀಯಾ, ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕೇಳು ಅಂತಾಳೆ ಶ್ರುತಿ. ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಏನು ಶ್ರುತಿ ಅದು, ಏನು ಮನೆ ಬಿಟ್ಟು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀಯಾ ಅಂತಾನೆ ರವಿ. ಅಲ್ಲ, ನಾವಿಬ್ಬರು ಸೇರಿ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಾಳೆ. ಏನು ಶ್ರುತಿ ಸಾಧಾರಣವಾಗಿ ಹೇಳ್ತಿದ್ದೀಯಾ, ಅದಕ್ಕೆ ಇನ್ವೆಸ್ಟ್ ಮಾಡಬೇಕು, ಎಷ್ಟೊಂದು ದುಡ್ಡು ಬೇಕು ಗೊತ್ತಾ ಅಂತಾನೆ. ಅದಕ್ಕೆಲ್ಲ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು ರವಿ, ನಮ್ಮ ಮನೆಯಲ್ಲಿ ಬೇಕಾದಷ್ಟು ದುಡ್ಡಿದೆ, ನಮ್ಮ ಮಮ್ಮಿ ಡ್ಯಾಡಿ ಜೊತೆ ಈ ವಿಷಯ ಹೇಳಿದ್ರೆ ಸಾಕು, ಅವರೇ ಇನ್ವೆಸ್ಟ್ ಮಾಡ್ತಾರೆ ಅಂತಾಳೆ. ಮತ್ತೆ ಅದೇ ಹಳೆ ಐಡಿಯಾನ ಹೇಳ್ತಿದ್ದೀಯಾ? ನಾನು ನಿನಗೆ ಮೊದಲೇ ಹೇಳಿದ್ದೀನಿ ನಿಮ್ಮ ಮನೆಯಿಂದ ಯಾವ ದುಡ್ಡು ತೊಗೊಳೋದು ಬೇಡ ಅಂತ, ಮತ್ತೆ ಹೇಗೋ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡ್ತೀಯಾ ಅಂತಾಳೆ ಶ್ರುತಿ. ನಮ್ಮ ಸ್ವಂತ ದುಡ್ಡಲ್ಲೇ ಸ್ಟಾರ್ಟ್ ಮಾಡೋದು ಅಂತಾನೆ ರವಿ. ಅಷ್ಟು ದುಡ್ಡನ್ನ ಸೇರಿಸೋದಕ್ಕೆ ನಾವಿಬ್ಬರು ತಾತ ಅಜ್ಜಿ ಆಗ್ಬಿಟ್ಟಿರ್ತೀವಿ ಅಷ್ಟೇ ಅಂತಾಳೆ. ಬ್ಯಾಂಕಲ್ಲಿ ಲೋನ್ ತೊಗೊಂಡ್ರಾಯ್ತು, ಸ್ವಲ್ಪ ದಿನ ಕಾಯಿ ಅಂತಾನೆ ರವಿ. ಬ್ಯಾಂಕಲ್ಲಿ ಲೋನ್ ತೊಗೊಳೋದ್ಕಿಂತ ನಮ್ಮ ಡ್ಯಾಡಿ ಹತ್ರ ದುಡ್ಡು ತೊಗೊಂಡ್ರೆ ಏನಾಗ್ಬಿಡುತ್ತೆ ಅಂತಾಳೆ ಶ್ರುತಿ. ಸ್ವಲ್ಪ ಅರ್ಥ ಮಾಡ್ಕೋ ಶ್ರುತಿ, ನಿಮ್ಮ ಮನೆಯಿಂದ ಕೊಡೋ ದುಡ್ಡಿಂದ ನಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು ಬೇಡ ಅಂತಾನೆ ರವಿ. ನಾನು ನಾನಾಗಿರೋಕ್ಕೆ ಇಷ್ಟಪಡ್ತೀನಿ ಅನ್ನೋವಾಗ ಶ್ರುತಿ, ಏನೋ ರವಿ ನೀನು ಸಾಧಾರಣ ಮಿಡ್ಲ್ ಕ್ಲಾಸ್ ಥರ ಯೋಚನೆ ಮಾಡ್ತಿದೀಯಾ, ನಮ್ಮ ಡ್ಯಾಡಿ ಸಂಪಾದನೆ ಮಾಡಿರೋದೆಲ್ಲ ನಮಗೆ ತಾನೇ. ಶ್ರುತಿ ಹಾಗನ್ನವಾಗ, ಅದು ನಮಗಲ್ಲ ನಿನಗೆ ಮಾತ್ರ, ಅವ್ರು ಹೋದ್ಮೇಲೆ ನಿನಗೆ ಸೇರುತ್ತೆ ಅದೆಲ್ಲ, ಅದನ್ನು ನೀನೇ ಇಟ್ಕೋ, ಆದ್ದರಿಂದ ನಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡೋದು ಬೇಡ ಅಂತಾನೆ ರವಿ. ನೀನೇ ಹೇಳ್ತಿದ್ದೆ ಅಲ್ವಾ ನನ್ನಿಂದನೇ ನೀತು ರೆಸ್ಟೋರೆಂಟ್ ಚೆನ್ನಾಗಿ ನಡೀತಿದೆ ಅಂತ, ಅಂದಮೇಲೆ ನನ್ನ ಮೇಲೆ ನಂಬಿಕೆ ಇಲ್ವಾ ನಿನಗೆ? ನಾನೇ ಸಂಪಾದನೆ ಮಾಡಿ ಸ್ವಂತ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡ್ತೀನಿ, ಅದು ಸಾಲಿಲ್ಲ ಅಂದರೆ ಬ್ಯಾಂಕ್ನಲ್ಲಿ ಲೋನ್ ತೊಗೊಂಡ್ರಾಯ್ತು, ಅದನ್ನು ಬಿಟ್ಟು ನನಗೆ ಯಾರ ಸಪೋರ್ಟು ಬೇಡ ಅಂತಾನೆ ರವಿ. ಸರಿ ಬಿಡು, ನನ್ನ ಹತ್ರ ಇನ್ನೂ ಒಂದು ಡಿಸಿಷನ್ ಇದೆ ಅಂತಾಳೆ ಶ್ರುತಿ.
ಏನು ಶ್ರುತಿ ನೀನು ಎಲ್ಲನೂ ತಪ್ಪು ತಪ್ಪಾಗೆ ಡಿಸಿಷನ್ ತಗೋತೀಯಾ ಅಂತಾನೆ ರವಿ. ಸುಮ್ಮನೆ ಹೇಳ್ತಿಲ್ಲ ರವಿ, ನಮ್ಮಮ್ಮ ಕೊಡೋ ಯಾವ ದುಡ್ಡು ತಗೊಳ್ದೇನೆ ನನ್ನ ಹತ್ರ ಇರೋ ಸೇವಿಂಗ್ಸ್ನಲ್ಲೇ ನಾನು ಸ್ಟಾರ್ಟ್ ಮಾಡ್ತೀನಿ. ಆ ರೆಸ್ಟೋರೆಂಟ್ಗೆ ನೀನೇ ಶೆಫಾಗಿ ಬರಬೇಕು. ಯಾವಾಗ ನಿನಗೆ ಕಾನ್ಫಿಡೆಂಟ್ ಬರುತ್ತೋ ಆವಾಗ ನೀನು ಆ ರೆಸ್ಟೋರೆಂಟ್ಗೆ ಪಾರ್ಟ್ನರ್ ಆಗ್ಬೋದು. ರವಿನ ಶ್ರುತಿ ಹಾಗೆ ನೋಡೋವಾಗ ಶ್ರುತಿ ಏನು ಹಾಗೆ ನೋಡ್ತಿದೀಯಾ ಅಂತಾಳೆ. ನೀನು ಯಾವಾಗ ರೆಸ್ಟೋರೆಂಟ್ ಸ್ಟಾರ್ಟ್ ಮಾಡ್ತೀಯಾ ಮಾಡು, ಆಮೇಲೆ ಮಾತಾಡೋಣ ಅಂತ ರವಿ ಹಾಗೆ ಮಲ್ಕೋತಾನೆ. ಈ ಕಡೆ ಕನಕ ದೇವಸ್ಥಾನಕ್ಕೆ ಬರ್ತಾಳೆ. ಅರುಣ್ ಸಹ ಬಂದಿರ್ತಾನೆ. ಕನಕ ಸೀರೆ ಉಟ್ಟಿರೋದು ನೋಡಿ, ಏನು ಸೀರೆ ಎಲ್ಲ ಹಾಕೊಂಡು ಬಂದ್ಬಿಟ್ಟಿದ್ಯಾ ಅಂತಾನೆ. ಮದುವೆ ಮಾತುಕತೆ ಅಲ್ವಾ, ಅದಕ್ಕೆ ಸೀರೆ ಹಾಕೊಂಡು ಬಂದಿದ್ದೀನಿ ಅಂತಾಳೆ ಕನಕ. ಕೈಯಲ್ಲಿ ಏನಿದು ಅನ್ನೋವಾಗ ಇದು ಸ್ವೀಟ್ಸು, ನಿಮ್ಮ ಮನೆಯವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡ್ತಿದ್ದೀನಲ್ವಾ, ಅದಕ್ಕೆ ಸ್ವೀಟ್ ತೊಗೊಂಡು ಬಂದಿದ್ದೀನಿ ಅಂತಾನೆ. ಏನಕ್ಕೆ ಈ ಥರ ನೋಡ್ತಿದೀಯಾ ಅಂತ ಅರುಣ್ ಕೇಳುವಾಗ, ಏನಿಲ್ಲ, ಸ್ಟ್ರೀಟ್ ಪೊಲೀಸ್ ಆಫೀಸರ್ ಥರ ಇದ್ದೋರು ನೀವು, ಇವಾಗ ನೋಡಿದ್ರೆ ಫಸ್ಟ್ ಟೈಮ್ ಸ್ಕೂಲ್ಗೆ ಹೋಗೋ ಹುಡುಗನ ಥರ ಟೆನ್ಷನ್ ಮಾಡ್ಕೊಂಡಿದ್ದೀರಲ್ಲ ಅಂತಾಳೆ. ಟೆನ್ಷನ್ ಇರಬಾರ್ದಾ, ಮೊದಲೆಲ್ಲ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದೆ, ಅದರಲ್ಲೆಲ್ಲ ಪಾಸಾಗಾಯಿತು. ಈಗ ನೋಡಿದ್ರೆ ನಿಮ್ಮ ಅಕ್ಕ ಬಾವ ಬೇರೆ ಬರ್ತಿದ್ದಾರೆ ಅಂತಿದೀಯಾ, ಅವ್ರು ಏನು ಹೇಳ್ತಾರೋ ಗೊತ್ತಿಲ್ವಲ್ಲ, ಅವರು ಏನಾದರೂ ಟೆಸ್ಟ್ ಕೊಡ್ತಾರಾ ಅನ್ನೋವಾಗ ಹೌದೌದು ಹೌದೌದು ರನ್ನಿಂಗ್ ಹೈ ಜಂಪ್ ಎಲ್ಲ ಮಾಡಿಸ್ತಾರೆ ಅಂತಾಳೆ ಕನಕ. ಏ ಏನು ಹೇಳ್ತಿದೀಯಾ ಅನ್ನೋವಾಗ ಅದೆಲ್ಲ ಏನೂ ಇಲ್ಲ, ನಮ್ಮ ಅಕ್ಕ ಬಾವ ಎಷ್ಟೊತ್ತಿಗೆ ನಾನು ಮದುವೆ ಮಾಡ್ತೀನಿ ಅಂತ ಕಾಯ್ತಿದ್ದಾರೆ, ಬಂದ ತಕ್ಷಣವೇ ಕಲ್ಯಾಣ ಮಂಟಪ ಯಾವಾಗ ಬುಕ್ ಮಾಡೋದು ಅಂತ ಕೇಳ್ತಾರೆ, ನೋಡ್ತಾ ಇರಿ ಅಂತಾಳೆ. ನನಗಂತೂ ನಾಳೆನೇ ಆದರೂ ಪರವಾಗಿಲ್ಲ ಅಂತಾನೆ ಅರುಣ್. ಅವ್ರು ಬಂದಮೇಲೆ ಈ ಥರ ಎಲ್ಲ ಹೇಳಬೇಡಿ, ಆಮೇಲೆ ನಮ್ಮ ಭಾವ ಅದನ್ನೇ ಹೇಳ್ತಿರ್ತಾರೆ ಅಂತಾಳೆ ಕನಕ. ಹಾಗಾದರೆ ನಿಮ್ಮ ಅಕ್ಕ ಭಾವಂಗೆ ಈ ಮದುವೆ ಓಕೆನಾ ಅಂತಾನೆ ಅರುಣ್. ಅವ್ರಿಗೆ ಆಲ್ರೆಡಿ ಓಕೆ ಆಗಿದೆ, ನಿಮ್ಮ ಜೊತೆ ಮಾತಾಡಿ ಕನ್ಫರ್ಮ್ ಮಾಡೋಕ್ಕೆ ಬರ್ತಿದ್ದಾರೆ ಅಷ್ಟೇ ಅಂತಾಳೆ ಕನಕ. ಒಳಗೊಳಗೆ ಏನೋ ಒಂಥರ ಟೆನ್ಷನ್ ಆಗ್ತಿದೆ ಅಂತ ಅರುಣ್ ಹೇಳುವಾಗ, ಟೆನ್ಷನ್ ಎಲ್ಲ ಮಾಡ್ಕೋಬೇಡಿ, ನಮ್ಮ ಅಕ್ಕ ಭಾವ ತುಂಬ ಒಳ್ಳೆಯವರು ಅಂತಾಳೆ. ನಿಮ್ಮ ಅಕ್ಕನ ಬಗ್ಗೆ ಏನೋ ಕೇಳಿದ್ದೀನಿ, ನಿಮ್ಮ ಭಾವ ಹೇಗೆ ಅನ್ನೋವಾಗ, ನಮ್ಮ ಭಾವಂಗೆ ಸ್ವಲ್ಪ ಕೋಪ ಜಾಸ್ತಿ ಅಷ್ಟೇ, ಅವರು ತುಂಬ ಒಳ್ಳೆಯವರು, ನಮ್ಮ ಮನೆಯವ್ರ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ, ನಿಮ್ಗೆ ಅವರು ಚೆನ್ನಾಗಿ ಇಡಿಸ್ತಾರೆ, ನೋಡ್ತಾ ಇರಿ ಅಂತಾಳೆ. ಮಾತಾಡೋಕೆ ನಿಂತೆ ಬಿಡ್ತಾನೆ ಇಲ್ಲ ನೀವು, ಬನ್ನಿ ಸ್ವಲ್ಪ ಆ ಕಡೆ ಹೋಗೋಣ ಅಂತಾಳೆ ಕನಕ. ಏ ಇರು ಸೆಲ್ಫಿ ತಗೊಳ್ಳೋಣ ಅಂತ ಅವರಿಬ್ರು ಫೋಟೋ ತಗೋತಾರೆ. ಈ ಕಡೆ ಸೂರ್ಯ ಮೀನಾಗೆ, ನಾನು ಆಗಲೇ ಹೇಳ್ದೆ ಕಾಯ್ತಿರ್ತಾರೆ ಅವರು, ಬೇಗ ಹೊರಡೋಣ ಅಂತ, ನೀನು ಎಲ್ಲಿ ಕೇಳ್ತೀಯಾ ಅಂತಾನೆ. ರೀ ಏನಕ್ಕೆ ಈ ಥರ ಟೆನ್ಷನ್ ಮಾಡ್ಕೊಂಡಿದ್ದೀರಾ ಮೀನಾ ಹಾಗನ್ನೋವಾಗ ಸೂರ್ಯ, ಕನಕ ಮದುವೆ ಆಗೋ ಹುಡುಗ ಬೇರೆ, ನಮಗೋಸ್ಕರ ಅವರು ಕಾಯ್ಬಾರ್ದಲ್ವಾ ಅಂತಾನೆ. ರೀ ಇನ್ನೂ ಟೈಮ್ ಇದೆ, ಸುಮ್ಮನೆ ನಡೀರಿ ಅಂತಾಳೆ ಮೀನಾ. ಕನಕ ಮದುವೆ ಆಗ್ತಿದ್ದಾಳಲ್ವಾ ಅನ್ನುವಾಗ ಅವಳು ಮದುವೆನೇ ಬೇಡ ಅಂತಿದ್ಲು, ಈಗ ನೋಡಿದ್ರೆ ಲವ್ ಮಾಡಿ ಅವಳೇ ಮದುವೆ ಆಗ್ತೀನಿ ಅಂತ ಮುಂದೆ ಬಂದಿದ್ದಾಳೆ ಅಂತಾಳೆ ಮೀನಾ. ಇದೊಂದು ಮದುವೆ ಆಗೋದ್ರೆ ನನಗಿರೋ ದೊಡ್ಡ ಜವಾಬ್ದಾರಿ ಮುಗಿಯುತ್ತೆ ಮೀನಾ, ಒಳ್ಳೆ ಹುಡುಗನ್ನೇ ಆರಿಸಿರ್ತಾಳಲ್ವಾ ಅಂತಾನೆ ಸೂರ್ಯ. ಒಳ್ಳೆ ಹುಡುಗ ಅಲ್ದೇನೆ ಒಪ್ಪಿಗೆ ಕೊಟ್ಬಿಟ್ಟಿರ್ತಾಳ, ಹುಡುಗ ಹಾಗಿರಬೇಕು ಹೀಗಿರಬೇಕು ಅಂತ ಅಷ್ಟೊಂದೆಲ್ಲ ಕಂಡೀಷನ್ ಹಾಕಿದ್ಲು, ಈಗ ಓಕೆ ಅಂತ. ಓಕೆ ಅಲ್ಲದೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾಳ ಅಂತಾಳೆ ಮೀನಾ. ಅಲ್ಲ ಮೀನಾ, ಈಗ ಮದುವೆ ಆಗೋ ಹುಡುಗನೂ ಓದ್ಕೊಂಡಿರ್ತಾನೆ, ನಾನೇನು ಓದ್ಕೊಂಡಿಲ್ವಲ್ಲ ಅಂತಾನೆ ಸೂರ್ಯ. ಓದ್ಕೊಂಡಿರೋದು ಮಾತ್ರ ಇಷ್ಟಪಡೋದು ಅಂದ್ಕೊಂಡಿದ್ದೀರಾ?
ಒಳ್ಳೆತನ ಇದ್ದರೆ ಅವರನ್ನು ಇಷ್ಟಪಡ್ತಾರೆ. ನೀವು ಒಂದ್ಸರಿ ಆ ಹುಡುಗನ ಜೊತೆ ಮಾತಾಡಿ ನೋಡಿ, ನೀವು ಇಷ್ಟ ಆಗ್ತೀರಾ ಅಂತಾಳೆ ಮೀನಾ. ಸೂರ್ಯ ಕಾರ್ ನಿಲ್ಲಿಸ್ತಾರೆ. ಏನಕ್ಕೆ ಕಾರ್ ನಿಲ್ಲಿಸ್ತಿದ್ದೀರಾ ಅಂತಾಳೆ ಮೀನಾ. ಮೊದಲನೇ ಸರಿ ಅಳಿನ ನೋಡೋಕೆ ಹೋಗ್ತಿದ್ದೀವಿ, ಹಣ್ಣೇನಾದರೂ ತೊಗೊಂಡೋಗ್ಬಾರ್ದಾ ಅಂತಾನೆ. ಎಲ್ಲ ಹಣ್ಣು ತಗೊಳ್ಳೋವಾಗ ಏನಕ್ಕೆ ಇಷ್ಟೊಂದೆಲ್ಲ ತಗೋತಿದ್ದೀರಾ, ಫೋನ್ ಮಾಡಿ ಕೇಳ್ತೀನಿ ರೀ ಅಂತಾಳೆ. ಅರುಣ್ಗೆ ಏನು ಇಷ್ಟ ಅಂತ ಕೇಳ್ತಾಳೆ ಮೀನಾ. ಕನಕ ಕೂಡ ಕೇಳ್ತಾಳೆ ಅಲ್ಲಿ. ಏನಕ್ಕದೆಲ್ಲ, ಏನೋ ಒಂದು ತಗೊಂಡು ಬರಲಿ ಅಂತಾನೆ ಅರುಣ್. ಸರಿಯಾಗಿ ಕೇಳು ಅಂತಾನೆ ಸೂರ್ಯ. ಕನಕ ಭಾವ ಬಿಡ್ತಿಲ್ಲ, ನಿಮ್ಗೆ ಯಾವ ಹಣ್ಣು ಇಷ್ಟ ಅಂತ ಹೇಳಿ ಅಂತಾಳೆ. ದಾಳಿಂಬೆ ಇಷ್ಟ ಅನ್ನೋವಾಗ ದಾಳಿಂಬೆ ಜ್ಯೂಸ್ ಕುಡಿದ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಾನೆ. ಆದರೆ ನೀವು ಕುಡಿಯೋದು ಯಾರಿಗೂ ಗೊತ್ತಿಲ್ವೇ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಮೀನಾ, ಅದನ್ನೇ ಎಲ್ರಿಗೂ ಗೊತ್ತಾಗೋ ಹಾಗೆ ಹೇಳ್ತಿದೀಯಲ್ಲ, ಬಾ ಸುಮ್ಮನೆ ಅಂತಾನೆ ಸೂರ್ಯ. ಮತ್ತೆ ಕಾರ್ ನಿಲ್ಲಿಸಿ ಅವ್ರಿಗೇನು ಸ್ವೀಟ್ ಇಷ್ಟ ಅಂತ ಕೇಳು ಅಂತಾನೆ. ಮತ್ತೆ ಫೋನ್ ಮಾಡಬೇಕಾ ಅಂತಾಳೆ ಮೀನಾ. ಸೂರ್ಯ ಖುಷಿಲಿ ಕೇಳು ಕೇಳು ಮೀನಾ ಅಂತಾನೆ. ಅವ್ರಿಗೆ ಯಾವ ಸ್ವೀಟ್ ಇಷ್ಟ ಅಂತ ಸ್ವೀಟ್ ತಗೋತಾನೆ ಸೂರ್ಯ. ಏನು ನಿಮ್ಮ ಅಕ್ಕ ಬಾವ ಮದುವೆಗೂ ಮುಂಚೆ ಇಷ್ಟೆಲ್ಲ ಮಾಡ್ತಿದ್ದಾರೆ ಅಂತಾನೆ ಅರುಣ್. ನಮ್ಮ ಭಾವ ತುಂಬ ಒಳ್ಳೆಯವರು ಅಂತಾಳೆ ಕನಕ. ಆದರೆ ನಾನು ಅವ್ರು ಕೇಳ್ದೇನೆ ಸ್ವೀಟ್ ತೊಗೊಂಡು ಬಂದ್ಬಿಟ್ಟಿದ್ದೀನಲ್ಲ, ಅವ್ರಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತಾನೆ ಅರುಣ್. ಅವ್ರಿಗೆಲ್ಲ ಇಷ್ಟನೇ ಆಗುತ್ತೆ, ನೀವು ಬನ್ನಿ ಅಂತಾಳೆ ಕನಕ. ಈ ಕಡೆ ಅರುಣ್, ಮದುವೆ ಬಗ್ಗೆ ನಾನು ಯೋಚನೆನೇ ಮಾಡಿರಲಿಲ್ಲ. ಡಿಪಾರ್ಟ್ಮೆಂಟಲ್ಲಿ ಚೆನ್ನಾಗಿ ಕೆಲಸ ಮಾಡಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಿನ್ನನ್ನು ಯಾವಾಗ ನೋಡಿದ್ನೋ ಆವಾಗಲೇ ನನ್ನ ಯೋಚನೆ ಎಲ್ಲ ಬದಲಾಯಿತು. ನಾನು ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ ಅಂತಾನೆ. ನಾನು ಹಾಗೆ ಅಂದ್ಕೊಂಡಿದ್ದೆ, ಮದುವೆನೇ ಬೇಡ ಅಂತಿದ್ದವಳು ನಾನು. ನಿಮ್ಮ ಜೊತೆ ಮಾತಾಡಿದ ಮೇಲೆ ನೀವಿಲ್ಲ ಅಂದರೆ ಫ್ಯೂಚರೇ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ ಅಂತಾಳೆ ಕನಕ. ಹಾಗನ್ನವಾಗ ಅರುಣ್, ಮದುವೆ ಆದಮೇಲೆ ಹೇಗಿರಬೇಕು ಅಂತ ಯೋಚನೆ ಮಾಡಿದೀಯಾ ಅಂತಾನೆ. ಅದನ್ನೆಲ್ಲ ಮದುವೆ ಆದಮೇಲೆ ಹೇಳ್ತೀನಿ ಅಂತಾಳೆ. ಏನು ಯೋಚನೆ ಮಾಡಿದೀಯಾ ಅನ್ನೋವಾಗ ಈಗ ಹೇಳಿದ್ರೆ ನಿಮಗೆ ತುಂಬ ಭಯ ಆಗಿಬಿಡುತ್ತೆ, ಅದೆಲ್ಲ ಬೇಡ ಬಿಡಿ ಅಂತಾಳೆ. ಏನೋ ದೊಡ್ಡದಾಗಿ ಪ್ಲ್ಯಾನ್ ಮಾಡಿದೀಯಾ ಬಿಡು ಅಂತಾನೆ. ಹಾಗೆ ಮಾತಾಡ್ತಿರ್ಬೇಕಾದ್ರೆ ಸೂರ್ಯ ಮೀನಾ ಕಾರಿಂದ ಇಳ್ದು ಬರ್ತಿರ್ತಾರೆ. ಮದುವೆ ಆದಮೇಲೆ ನೀವು ಹೇಗಿರಬೇಕು ಅಂತ ಯೋಚನೆ ಮಾಡಿದ್ದೀರಾ ಅಂತ ಕನಕ ಕೇಳ್ತಾಳೆ. ಹಾಗಂತಿರುವಾಗಲೇ ಅರುಣ್ಗೆ ಫೋನ್ ಬರುತ್ತೆ. ಈ ಕಡೆ ಮೀನಾ ಕನಕಗೋಸ್ಕರ ಹೂವನ್ನೇ ತೊಗೊಂಡು ಬಂದಿಲ್ಲ, ಹೂ ತೊಗೊಂಡು ಬರ್ತೀನಿ ಇರಿ ಅಂತಾಳೆ. ಏನಮ್ಮ ಹೂವಮ್ಮ, ಮನೆಯಿಂದನೇ ಹೂ ತೊಗೊಂಡು ಬರಬಾರ್ದಾ ಅಂತಾನೆ ಸೂರ್ಯ. ಪಕ್ಕದಲ್ಲೇ ಹೋಗಿ ತಂದ್ಬಿಡ್ತೀನಿ ಇರಿ ಅಂತಾಳೆ. ಸೂರ್ಯ ಸ್ವಲ್ಪ ಮುಂದೆ ಬರ್ತಾನೆ. ಅರುಣ್ ಕೂಡ ಫೋನಲ್ಲಿ ಮಾತಾಡ್ತಿರೋವಾಗ ಸೂರ್ಯ ಅರುಣ್ ಇಬ್ಬರು ಎದುರು ಬದ್ರಾಯ್ತಾರೆ. ಅರುಣ್ ಕೋಪ ಮಾಡಿಕೊಂಡು ಆ ಕಡೆ ಹೋಗ್ತಾನೆ. ಸೂರ್ಯ ಒಳ್ಳೆ ಕೆಲ್ಸಕ್ಕೆ ಬಂದು ಇವನ್ ಮುಖ ನೋಡೋ ಹಾಗಾಯ್ತು ಅಂತ ಬೈಕೋತಿರ್ತಾನೆ. ಏನಕ್ಕೆ ಈ ಥರ ಡಲ್ ಆಗಿದ್ದೀರಾ ಅಂತ ಕನಕ ಕೇಳ್ತಾಳೆ. ಅದೇ ನಾನು ಹೇಳಿದ್ನಲ್ಲ, ನಾನು ಸಸ್ಪೆಂಡ್ ಆದೆ ಅಂತ, ನನ್ಗೆ ಯಾವಾಗಲೂ ಸಮಸ್ಯೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ನಲ್ಲ, ಅವನು ಇಲ್ಲಿಗೆ ಬಂದಿದ್ದಾನೆ ಅಂತಾನೆ. ಎಲ್ಲಿಗೋದ್ರೂ ಅವನೇ ಸಿಗ್ತಾನೆ ಅನ್ನೋವಾಗ ದೇವಸ್ಥಾನ ಆದಮೇಲೆ ಎಲ್ಲರೂ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಅಕ್ಕ ಬಾವ ಬಂದಿದ್ದ ತಕ್ಷಣ ಯಾವುದಾದ್ರೂ ಹೋಟೆಲ್ಗೆ ಹೊಟ್ಟೋಗ್ಬಿಡೋಣ ಅಂತಾಳೆ ಕನಕ. ರೀ ನೀವೇನಕ್ಕೆ ಇಲ್ಲೇ ನಿಂತಿದ್ದೀರಾ ಅಂತಾಳೆ ಮೀನಾ. ಮೀನಾ ಮೊದಲು ಯಾವುದಾದ್ರೂ ಹೋಟೆಲ್ಗೆ ಹೊಟ್ಟೋಗ್ಬಿಡೋಣ ನಡಿ. ರೀ ಯಾಕ್ರಿ ಏನೇನೋ ಮಾತಾಡ್ತಿದ್ದೀರಾ ಹೇಳಿ ಅಂತಾಳೆ ಮೀನಾ. ನಾನು ಹೇಳೋದನ್ನ ಕೇಳು ಮೀನಾ, ಕನಕಾಗೇಳು, ಬೇರೆ ಎಲ್ಲಾದರೂ ಹೋಗೋಣ ನಡೀರಿ ಅಂತಾನೆ. ಏನಾಯ್ತ್ರಿ ಹೋಗೋಣ ಹೋಗೋಣ ಅಂತಿದ್ದೀರಲ್ಲ, ಸರಿಯಾಗಿ ಹೇಳಿ ಅಂತಾಳೆ. ಅವನು ಇಲ್ಲೇ ಇದ್ದಾನೆ ಅಂತಾನೆ. ಯಾರು ಅಂತಾಳೆ ಮೀನಾ. ಆ ಕಾನ್ಸ್ಟೇಬಲ್ ಅರುಣ್ ಇಲ್ಲೇ ಬಂದಿದ್ದಾನೆ ಅಂತಾನೆ ಸೂರ್ಯ. ಒಳ್ಳೆ ಕೆಲ್ಸಕ್ಕೆ ಬಂದು ಅವನ ಮುಖ ನೋಡೋ ಹಾಗಾಯಿತು, ಮೊದಲು ಇಲ್ಲಿಂದ ಹೋಗೋಣ ನಡಿ ಮೀನಾ ಅಂತಾನೆ.
ಏನ್ರಿ, ಮೊದಲು ಅವ್ರನ್ನ ನೋಡೋಣ ಬನ್ನಿ, ಆಮೇಲೆ ಹೋಗೋಣ ಅಂತ ಮೀನಾ ಕರ್ಕೊಂಡೋಗ್ತಾಳೆ. ಏನಕ್ಕೆ ಈ ಥರ ಟೆನ್ಷನ್ ಆಗಿದ್ದೀರಿ ಅಂತ ಕನಕ ಅರುಣ್ಗೆ ಕೇಳ್ತಿರ್ತಾಳೆ. ಅವನನ್ನ ನೋಡಿದ್ನಲ್ಲ, ಅದಕ್ಕೆ ಟೆನ್ಷನ್ ಆಗ್ತಿದೆ ಅಂತಾನೆ ಅರುಣ್. ಮೀನಾ ಕನಕನ ನೋಡಿ, ರೀ ಕನಕ ಇಲ್ಲೇ ಇದ್ದಾಳೆ, ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿರ್ತಾಳೆ. ಕನಕ ಕೂಡ ಅಕ್ಕ ಭಾವ ಬಂದ್ರ ಅಂತೇಳಿ ಮುಂದೆ ಬರ್ತಾಳೆ. ಅರುಣ್ ಬನ್ನಿ ಅಂತಾಳೆ ಕರೀತಾಳೆ. ಅರುಣ್ ಎದುರಿಗೆ ಬಂದಿದ್ದ ತಕ್ಷಣವೇ ಮೀನಾ ಶಾಕ್, ಸೂರ್ಯ ಕೂಡ ಶಾಕ್ ಆಗ್ತಾನೆ. ಕನಕ ಹತ್ರ ಬಂದು, ಅಕ್ಕ ನಾನು ಇವ್ರನ್ನೇ ಲವ್ ಮಾಡ್ತಿರೋದು, ಇವರು ಟ್ರಾಫಿಕ್ ಪೊಲೀಸು, ತುಂಬ ಒಳ್ಳೆಯವರು ಅಂತಾಳೆ. ನಿಮಗೋಸ್ಕರನೇ ವೆಯ್ಟ್ ಮಾಡ್ತಿದ್ವಿ ಅನ್ನೋವಾಗ ಅರುಣ್ ಶಾಕಲ್ಲಿ ನೋಡ್ತಾ ಇರ್ತಾನೆ. ಇವರೇ ನನ್ನ ಅಕ್ಕ ಭಾವ, ನಾನು ಹೇಳ್ತಿದ್ನಲ್ಲ ಇವರು ತುಂಬ ಒಳ್ಳೆಯವರು ಅಂತಾಳೆ ಕನಕ. ನಮ್ಮ ಭಾವ ಯಾವಾಗಲೂ ನಗ್ನಗ್ತಾನೆ ಮಾತಾಡ್ತಿರ್ತಾಳೆ ಅಂತಾಳೆ. ಅಕ್ಕ ಇಲ್ಲೇ ಯಾವುದಾದ್ರೂ ಪಕ್ಕದಲ್ಲಿರೋ ಹೋಟೆಲ್ಗೆ ಹೋಗೋಣ, ಇವ್ರಿಗೆ ಯಾವಾಗಲೂ ಸಮಸ್ಯೆ ತಂದ್ಕೊಡೋ ರೌಡಿ ಇಲ್ಲೇ ಬಂದಿದ್ದಾನಂತೆ, ಇವ್ರಿಗೆ ಅದು ಇಷ್ಟ ಆಗ್ತಿಲ್ಲ ಅಂತಾಳೆ ಕನಕ. ಸೂರ್ಯ ಏನು ಮಾತಾಡದೆ ಅಲ್ಲಿಂದ ಹೊರಡ್ತಿರ್ತಾನೆ. ಏನಕ್ಕ ಭಾವ ಏನು ಮಾತಾಡದೆ ಹೋಗ್ತಿದ್ದಾರೆ ಅಂತಾಳೆ ಕನಕ. ಇವ್ರು ಹೇಳಿದ್ರಲ್ಲ ಪುಡಿ ರೌಡಿ ಅಂತ, ಅದು ನಿಮ್ಮ ಭಾವನೆ ಅಂತ. ಮೀನಾ ಕೈಯಲ್ಲಿರೋ ಹಣ್ಣು ಸ್ವೀಟ್ನ ಕನಕ ಕೈಲಿ ಕೊಟ್ಟು ಹೋಗ್ತಾಳೆ. ಇದೆಲ್ಲ ಸರಿ ಇಲ್ಲ ಮೀನಾ, ಇವನಿಂದ ಮನೆಗೆ ಒಳ್ಳೇದಾಗುತ್ತೆ ಅನ್ಕೊಂಡಿದ್ಯಾ? ಊರಲ್ಲಿ ಯಾರೂ ಸಿಗ್ಲಿಲ್ವಾ ನಿನ್ನ ತಂಗಿಗೆ? ನಾನು ಹೇಳೋದನ್ನ ಕೇಳಿ ನಾನು ಈಗಲೇ ಬಂದು ನೋಡ್ತಿರೋದು ಅಂತಾಳೆ ಮೀನಾ. ಇದೆಲ್ಲ ಸೆಟ್ ಆಗೋಲ್ಲ ಮೀನಾ, ಇದಂತೂ ಬೇಡವೇ ಬೇಡ ಅಂತೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ರೀ ನಾನು ಹೇಳೋದನ್ನ ಕೇಳಿ ಅಂತ ಮೀನಾ ಕೂಗ್ತಾನೆ ಇರ್ತಾಳೆ. ಮೀನಾನು ಅಲ್ಲೇ ಬಿಟ್ಟು ಹೋಗ್ತಾನೆ ಸೂರ್ಯ. ಇವರೇನಾ ನಿಮ್ಮ ಭಾವ? ನಾನು ಎರಡು ಸರಿ ಸಸ್ಪೆಂಡ್ ಆಗಬೇಕಾದ್ರೆ ಕಾರಣನೇ ಇವನು. ಹಾಗೆ ಹೇಳ್ತಿರೋವಾಗಲೇ ಮೀನಾ ಬಂದು ಕನಕ ಕೈ ಹಿಡ್ಕೊಂಡು ಬಾ ಹೋಗೋಣ ಅಂತ ಹೇಳ್ಕೊಂಡು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.